ಬಿಜೆಪಿಯ ಹೋರಾಟಕ್ಕೆ, ಬಿಜೆಪಿಯ ಹೋರಾಟಕ್ಕೆ ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ರೊಕ್ಕ ಕೊಟ್ಟರೆ ಮಾತ್ರ ಮನಿ ರಿಲೀಸ್ ಆಗ್ತಾವ ಅನ್ನುವಂಥದ್ದು ಸ್ವತಃ ಕಾಂಗ್ರೆಸ್ಸಿನ ಶಾಸಕರೇ ಕಾಂಗ್ರೆಸ್ಸಿನ ಆಡಳಿತದ ಬಗ್ಗೆ ಘಂಟಾಘೋಷವಾಗಿ ಆರೋಪ ಮಾಡಿದರು. ಆ ಆರೋಪವನ್ನು ಇಟ್ಕೊಂಡು ನಮ್ಮ ರಾಜ್ಯಾಧ್ಯಕ್ಷರು ರಾಜ್ಯಾದ್ಯಂತ ಕರೆಯನ್ನು ಕೊಟ್ಟಿದ್ದಾರೆ. ಏನು ಆ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ ಸ್ಥಳೀಯ ಸಮಸ್ಯೆಗಳೊಟ್ಟಿಗೆ ಎಲ್ಲ ಸಮಸ್ಯೆಗಳನ್ನ ಕೂಡಿಸಿಕೊಂಡು ರಾಜ್ಯಾದ್ಯಂತ ಗ್ರಾಮ ಪಂಚಾಯತಿ ಮುಂದೆ ಹೋರಾಟ ನಡಿಬೇಕು ಅನ್ನುವಂಥ ಕರೆಯ ಮೇರೆಗೆ ನಾವು ನಮ್ಮ.
ಐವತ್ತು ಮಾಡಿರ್ಬೇಕು ಈಗ ಅದು ನೂರ ಐವತ್ತು ಮಾಡಿರ್ಬೇಕು.
ಸರ್, ಅದ ನೂರ ಐವತ್ತು ಮಾಡ್ಬಿಟ್ರ ಜನ ಒಂದು ಬಾಟ್ಲಿ ಕುಡಿತಿದ್ವಿ ನಾವು.
ಈಗ ಅವರು ಚಟ ಕಲ್ತಿರ್ತಾರ, ಕುಡಿಲೇಬೇಕು. ನಿಮ್ದು ಎರಡ್ ಸಾವಿರ ರೂಪಾಯಿ ಅವ್ರಿಗೆ ಹದಿನೈದು ದಿವಸ ಸಾಲದಲ್ಲ ಅವರಿಗೆ.
ಈಗ ಅದು ಬಿಟ್ಟು ಊರ್ ತುಂಬ ಚಾದ ಅಂಗಡಿ ಆದಂಗೆ ಆಗ್ಯಾವ್ರಿ.
ಹಾ,
ಲೈಸೆನ್ಸ್ ಇಲ್ಲ, ಕುಲ ಇಲ್ಲ, ಬುಡ ಇಲ್ಲ.
ಆನಂತರ ಓಸಿ ಬರೆಯೋದು, ಇಸ್ಪೇಟ್ ಆಡೋದು, ಎಲ್ಲ ಕೃತ್ಯಗಳು ಸಹಿತ ಇಲ್ಲಿ ನಡೆದಿದ್ದಾವ. ಇವೆಲ್ಲ ಅವ್ರಿಗೆಲ್ಲ ಮಂತ್ಲಿ ಹೋಗ್ತಿರ್ತದೆ. ನಾವು ಎಷ್ಟೋ ಪ್ರತಿಭಟನೆ ಮಾಡಿದ್ರು ಅದು ವಾಪಸ್ ತಗೊಂಡಿಲ್ಲ. ಉಗ್ರವಾದ ಹೋರಾಟ ಮಾಡಿದಾಗ ಮಾತ್ರ ಅದು ಬಂದಾಗ್ಲಿಕ್ಕೆ ಸಾಧ್ಯತೆ ಇದೆ. ಆ ದಿಶೆಯಿಂದ ನಿಮ್ಮ ಸಂಪೂರ್ಣ ಸಹಕಾರ ಕೊಡ್ರಿ. ನಮ್ಮ ಭಾರತೀಯ ಜನತಾ ಪಕ್ಷ ಮುಂದಿನ ದಿನದಲ್ಲಿ ಅವ್ರಿಗೇನು ಇವತ್ತ ಚಾಲೆಂಜ್ ಆಗಿ ಕೊಡ್ತಾ ಇದ್ದಾರೆ, ಅಧಿಕಾರ ಮಾಡೋ ತಾಕತ್ತಿದ್ರೆ ಅಧಿಕಾರ ಮಾಡ್ರಿ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ಅಂತೇಳಿ. ಮುಂದಿನ ಅವಧಿಯಲ್ಲಿ ರಾಜ್ಯದ ಜನ ಭಾರತೀಯ ಜನತಾ ಪಕ್ಷದ ಒಲವು ತೋರ್ತಾರ. ಮುಂದೆ ನಮ್ಮ ಸರ್ಕಾರ ಬರ್ತದ, ನಮ್ಮವರೇ ಆದರೆ ಇಲ್ಲಿ ಎಮ್ ಎಲ್ ಎ ಹಾಕಾರ, ಸಮರ್ಪಕವಾಗಿ ಆಡಳಿತ ಮಾಡೋಣಂತ. ಈಗ ಕೆರೆ ತುಂಬ ಯೋಜನೆ ಬಗ್ಗೆ ನಮ್ಮ ಪಾಟೀಲ್ರು ಹೇಳಿದರು, ನಮ್ಮ ಕ್ಷೇತ್ರದಲ್ಲಿ ಒಂದು ಸಾವಿರ ಕೋಟಿ ರೂಪಾಯಿ, ಒಂದು ಸಾವಿರ ಕೋಟಿ ರೂಪಾಯಿ ನೀರಾವರಿಗೆ ನಮ್ಮ ಸರ್ಕಾರ ಕೊಟ್ಟಿದ್ದು. ಮುಂಡಗೋಡದಾಗ ಎರಡು ಅದಾವ, ಬನವಾಸಿಯಾಗ ಒಂದು ಅದಾವ. ಹಾಕಿದ ಯಂತ್ರ ತುಕ್ಕು ಹಿಡಿಯಾಕತ್ತಾವ, ತುಕ್ಕು ಹಿಡಿಯಾಕತ್ತಾವ. ಹೋಗಿ ನೋಡಿದ್ರಿ ನೀವು ಒಂದು
ಇಲ್ಲಿ ಇಂದಿರಾನಗರಕ್ಕೊಂದು ಇದು ಹಾಕ್ಯಾರ್ರಿ, ಆ ತುಕ್ಕು ಹಿಡ್ದ ಅವ್ನು ಮಾರ್ಗಿರಿದಾರ
ಹಾ
ಅಣ್ಣರ
ಗೊತ್ತಿಲ್ಲ.
ಆ ಬಳಿಕ ಮುಂಡಗೋಡಗೆ ಬೀದಿ ಲೈಟ್ ಹಾಕ್ಯಾರ.
ಅಣ್ಣರ ಇಲ್ಲಂದ್ರೆ ನಮ್ಮ ಸೊಸೈಟಿದ ಇಪ್ಪತ್ತ್ಮೂರದ ಇನ್ಶೂರೆನ್ಸ್ ಕಟ್ಟಿದ್ವಿ ನಾವು.
ಹಾ ಹಾ
ಬಂತ್ರಿ ಇಪ್ಪತ್ತ್ಮೂರದ ಇನ್ಶೂರೆನ್ಸ್ ತೊಗೊಂಡ್ವಿ. ಇಪ್ಪತ್ನಾಲ್ಕು ಮಂದಿ ಇಪ್ಪತ್ತರ ನಾಲ್ಕರಂದ ನೂರು ಮಂದಿದು ಇನ್ಶೂರೆನ್ಸ್ ತೊಗೊಂಡಿಲ್ಲ ಅಂತೇಳಿ ಮೊನ್ನೆ ಮಾರ್ಚ್ನಾಗ ಸಾಲ ಕಟ್ಟಕ್ಕೆ ಹೋದಾಗ ಇನ್ಶೂರೆನ್ಸ್ ತೊಗೊಂಡಿಲ್ಲ ಅಂತೇಳಿ ರೊಕ್ಕ ಕಟ್ಸ್ಕೊಲಿಲ್ಲ ರೀ. ಮತ್ತು ಇಪ್ಪತ್ನಾಲ್ಕರದ್ದು ಇನ್ಶೂರೆನ್ಸ್ ಆದ್ರೆ ನಮ್ಮ ನೂರು ಮಂದಿ ಗತಿ ಏನ್ರಿ?
ಅಲ್ಲ, ಅದನ್ನ
ಅವ್ರು ನಮಗೆ ಎರಡು ದಿನ ಹತ್ತು ದಿನ ಮೊದ್ಲಿರ್ತ ಹೇಳ್ಬೋದಾಗಿತ್ತಲ್ಲ ನಿಮ್ದು ಇನ್ಶೂರೆನ್ಸ್.
ಅದು ಏನಾಗ್ತದ, ಮಿಸ್ ಮ್ಯಾಚ್ ಅಂತ ಕೆಲವು ಆಗ್ತಾವ.
ಹ್ಞೂ ರೀ,
ಆ ಲಿಸ್ಟ್ ತಗೊಂಡು ನಮ್ಮ ಬ್ಯಾಂಕ್ ಸೂಪರ್ವೈಸರ್ ಇಲ್ಲಿ ಸೊಸೈಟಿಗೆ ಬರ್ತಾರೆ.
ಹ್ಞೂ.
ನಿಮ್ಮ ಹೊಲಕ್ಕೆ ಹೋಗಿ ಪೀಕ್ ದೃಢೀಕರಣ ಮಾಡಿ ನಿಮ್ನ ಇಟ್ಕೊಂಡು ಫೋಟೋ ಹೊಡೆದು ಪುನಃ ಇನ್ಶೂರೆನ್ಸ್ ಕಂಪ್ನಿಗೆ ಹೋಗಿ ವಾಪಸ್ ತರಿಸೋ ಪ್ರಯತ್ನ ಮಾಡ್ಬೇಕು ಅವರು. ಆ ದಿಶೆಯಲ್ಲಿ ಮಾಡಿದಾರಿಲ್ಲ. ಎರಡು ಮಂದಿ ಡೈರೆಕ್ಟರ್ ಇಲ್ಲೇ ಅದಾರ.
ರಾಜ್ಯಪಾಲರಿಗೆ ಕರ್ನಾಟಕ ಸರ್ಕಾರ. ಮಾನ್ಯರೇ, ವಿಷಯ: ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸಿಗಬೇಕಾದ ವಿವಿಧ ಸೌಲಭ್ಯಗಳ ಕುರಿತು ಮನವಿ.
ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ತಕ್ಷಣವೇ ಕ್ರಮ ಕೈಗೊಳ್ಳಬೇಕಾದ ಪ್ರಮುಖ ಅಂಶಗಳು ಹೀಗಿವೆ. ಒಂಬತ್ತು ಬಾರ ಹನ್ನೊಂದು ನಿವೇಶನಗಳ ಸಮಸ್ಯೆಗಳನ್ನು ತಕ್ಷಣ ಬಗೆಹರಿಸುವುದು, ಅಕ್ರಮ ಸಕ್ರಮ ಅರ್ಜಿಗಳನ್ನು ಶೀಘ್ರ ವಿಲೇವಾರಿ ಮಾಡುವಂತಹದ್ದು, ಗ್ರಾಮೀಣ ರಸ್ತೆಗಳ ದುರಸ್ತಿ ಹಾಗೂ ಪೈಪ್ಲೈನ್ ಅಳವಡಿಕೆ ಕಾರ್ಯಗಳನ್ನು ಪೂರ್ಣಗೊಳಿಸುವುದು, ಹೊಸ ಆಶ್ರಯ ಮನೆಗಳಿಗೆ ಮಂಜೂರಾತಿ ನೀಡುವುದು ಹಾಗೂ ಹಿಂದಿನ ಆಶ್ರಯ ಮನೆಗಳ ಹಣ ಬಿಡುಗಡೆಗೆ ಕ್ರಮ ವಹಿಸುವುದು, ವೃದ್ಧಾಪ್ಯ ವೇತನ ಮತ್ತು ಸಂಧ್ಯಾ ಸುರಕ್ಷಾ ಪಿಂಚಣಿ ರದ್ದು ನಿರ್ಧಾರವನ್ನು ವಾಪಸ್ ಪಡೆಯುವುದು, ವಿದ್ಯುತ್ ದರ ಏರಿಕೆ ಹಾಗೂ ನಿರಂತರ ವಿದ್ಯುತ್ ಕೊರತೆ ಸಮಸ್ಯೆಗಳನ್ನು ಶೀಘ್ರದಲ್ಲಿ ಪರಿಹರಿಸುವುದು, ಉತ್ತರ ಕನ್ನಡ ಮುಂಡಗೋಡ ಜ ತಾಲೂಕಿನಲ್ಲಿ ಮಳೆ ಮಾಪನ ಯಂತ್ರವನ್ನು ಶೀಘ್ರವಾಗಿ ದುರಸ್ತಿಪಡಿಸುವುದು, ಮನೆ ಮನೆಗೆ ಗಂಗೆ ಜಲಜೀವನ ಮಿಷನ್ ನೀರು ಪೂರೈಕೆಗಳ ಸರಿಯಾಗಿ ನಿರ್ವಹಿಸಬೇಕು, ನಮ್ಮ ಭೂಮಿ ನಮ್ಮ ತೋಟ ಜಮೀನಿನ ನಿವೇಶನ ಹಂಚಿಕೆ, ಏತ ನೀರಾವರಿ ಯೋಜನೆಯ ಪೂರ್ಣಗೊಳಿಸುವುದು, ಹೈಸ್ಕೂಲ್ ಪ್ಲಾಟ್ನಲ್ಲಿ ಮಿನಿ ಅಂಗನವಾಡಿಯನ್ನ ನಿರ್ಮಾಣ ಮಾಡುವುದು, ಹಿರಿಯ ಪ್ರಾಥಮಿಕ ಶಾಲೆಗಳ ಶಿಕ್ಷಕರ ನೇಮಕಾತಿಯನ್ನ ಮಾಡುವುದು, ಕಲಘಟಗಿ ಮುಂಡಗೋಡ ರಸ್ತೆ ಇಂದಿರಾನಗರದ ಬ್ರಿಡ್ಜ್ ದುರಸ್ತಿ ಮಾಡಿಸುವುದು, ಇಂದೂರು ಗ್ರಾಮ ಸೇವಾ ಚೌಡಿ ನಿರ್ಮಾಣ ಮಾಡುವುದು, ಹೀಗೆ ಅನೇಕ ಬೇಡಿಕೆಗಳನ್ನ ಇವುಗಳ ಜೊತೆಗೆ ಸ್ಥಳೀಯ ಗ್ರಾಮ ಮಟ್ಟದ ಸಾರ್ವಜನಿಕರ, ಬಡವರ, ಮಹಿಳೆಯರ ಇನ್ನೂ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಾ ಇದ್ದಾರೆ. ಈ ಕುರಿತು ತಾವು ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿ ಶೀಘ್ರದಲ್ಲಿ ಪರಿಹಾರ ಕ್ರಮ ಕೈಗೊಳ್ಳುವಂತೆ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಧರಣಿ ಸತ್ಯಾಗ್ರಹ ಮೂಲಕವಾಗಿ ಆಗ್ರಹಿಸ್ತಾ ಇದ್ದೇವೆ.
ಇದು ರಾಜ್ಯಪಾಲರಿಗೆ ಬರ್ದೇವೆ ನಾವು, ಒಂದು ಮುಖ್ಯಮಂತ್ರಿಗೆ ಬರ್ದಿಲ್ಲ. ವಿಶ್ವಾಸ ಇಲ್ಲ ನಮಗೆ ಅವ್ರ ಮೇಲೆ, ಅದನ್ನ ರಾಜ್ಯಪಾಲರಿಗೆ ಬರ್ದೇವೆ ಪತ್ರ ಇದನ್ನು.
ಅದಕ್ಕೆ ರಾಜ್ಯಪಾಲರು ಇದನ್ನ ಮುಖ್ಯ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚಿಸಿ ಇದನ್ನ ಶೀಘ್ರವಾಗಿ ಪರಿಹಾರವನ್ನ ಮಾಡಬೇಕು ಅಂತಕ್ಕಂಥ ನಮ್ಮ ಬೇಡಿಕೆ ಆಗಿದೆ. ಮತ್ತೊಂದು ವಿಶೇಷವಾಗಿ ತಮ್ಗೆ ಹೇಳ್ತಕ್ಕಂಥದ್ದನ್ನಂದ್ರೆ ಸ್ಕೂಲ್ಗಳಿಗೆ ಶಿಕ್ಷಕರ ಅವಶ್ಯಕತೆ ಬಹಳಷ್ಟು ಇದೆ.
ಬಹಳ ಕಡಿಮೆ ಸರ್.
ಅದನ್ನ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಠರಾವನ್ನ ಪಾಸ್ ಮಾಡಿಕೊಂಡು ನೀವು ಯಾವ ರೀತಿಯಾಗಿ ಬಿ ಅವರ ಗಮನಕ್ಕೆ ತಗೊಂಡು ಬರ್ತೀರೋ ಅದನ್ನ ನೀವು ಸ್ಥಳೀಯವಾಗಿ ನೀವು ಅದನ್ನ ಬಗೆಹರಿಸ್ಕೊಳ್ಳೇಬೇಕು. ಯಾಕಂದ್ರೆ ಅಲ್ಲಿ ಅಂಗನವಾಡಿ ಅವಶ್ಯಕತೆ ಬಹಳಷ್ಟು ತುಂಬಾ ಇದೆ. ಅಲ್ಲಿ ಹದಿಮೂರು ಗುಂಟೆ ಈಗಾಗಲೇ
ಸರ್ಕಾರಿ ಪಡ
ಸರ್ಕಾರಿ ಪಡ ಇದೆ. ಅದನ್ನ ಬೇರೆದವರ ಪಾಲ ಆಗದ ರೀತಿಯಲ್ಲಿ ಅದನ್ನ ಸರ್ಕಾರದ ನಿಮ್ಮ ಅಧೀನದಲ್ಲಿ ಇಟ್ಕೊಂಡು ಅಲ್ಲಿ ನಮ್ಮ ಸರ್ಕಾರದ ಅಂಗನವಾಡಿ ಆಗಿರ್ಬೋದು, ಅನೇಕ ಕಟ್ಟಡಗಳನ್ನ ಅಲ್ಲಿ ಮಾಡ್ಲಿಕ್ಕೆ ನೀವು ಇಟ್ಕೊಳ್ಬೇಕು ಅಂತಕ್ಕಂಥದ್ದು ನಮ್ಮ ಬಯಕೆ ಆಗಿದೆ. ಇದ್ರ ಜೊತೆಗೆ ಇನ್ನೂ ಅನೇಕ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅನೇಕ ಸಮಸ್ಯೆಗಳಿದಾವೆ.
ನಮ್ಮ ನಮ್ಮ ಭೂಮಿ.
ಸಾರ್ವಜನಿಕರಿಗೆ ಬಂದಂತ ಸಂದರ್ಭದಲ್ಲಿ ಸ್ಪಂದನೆ ಮಾಡೋದಾಗಿರ್ಬೋದು, ಅಧಿಕಾರಿ ವರ್ಗಗಳ ಒಂದು ಅವರ ಜೊತೆಗೆ ವರ್ತನೆಯನ್ನ ಸರಿಪಡಿಸ್ಕೊಳ್ಬೇಕು ಮತ್ತು ಅವರ ಬೇಡಿಕೆಗಳನ್ನ ಈಡೇರಿಸ್ಕೋಬೇಕಂತ ಹೇಳಿ ಈ ಮನವಿ ಮೂಲಕವಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಕೊಡ್ರಿ ಎಲ್ಲ. ಬಸ್ ಸ್ಟ್ಯಾಂಡ್ ಎಲ್ಲಿ ಇಲ್ಲಿ ಆಗ್ಬೇಕನ ಎಲ್ಲಿ?
ಕೊಪ್ಪಕ್ಕೆ ಕೊಪ್ಪಕ್ಕೆ ರೀ,
ಕೊಪ್ಪದ ಬಸ್ ಸ್ಟ್ಯಾಂಡ್
ಏ ಅದು ಜಾಗ ಶಾಲಿ ಶಾಲಿ ಹತ್ರ ಏನ ಕೊಟ್ರಿ ಅಲ್ಲ ನೀವು?
ಕೊಪ್ಪದ
ನೀವು ಮಾಡಿ ಕೊಟ್ರ
ಅಧ್ಯಕ್ಷರ ಸ್ವಲ್ಪ ಅವ್ರಿಗೆ ಸರ
ಹಾಕೊಡ್ತೀನಿ ಅಂತ
ಹಿಡ್ಕೋರಿ ಹಿಡ್ಕೋರಿ ಅವರ ನೀವು ಹಿಡ್ಕೋರಿ ಈ ಕಡೆ.
ಏನ್ರಿ ಇದು
ಹೆಣ್ಮಕ್ಳು ಬರ್ಲಿ,
ಹೆಣ್ಮಕ್ಳು ಗಣಮಕ್ಳು ಹೋಗ್ರಿ ಇಲ್ಲ ಜಾಗ ಇದ್ದಿದ್ದಿಲ್ಲ ಶಾಲಿಯನ್ನು ಅದ್ರ ಬಗ್ಗೆ
ಹಿಂದೂರ ಕಾಣಲ್ರು. ನೀವು ತಗ ನೋಡ್ರಿ.
ಬಿಜೆಪಿಯ ಹೋರಾಟಕ್ಕೆ, ಬಿಜೆಪಿಯ ಹೋರಾಟಕ್ಕೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಹೋರಿ ಬಾಬಣ್ಣ, ಹೋರಿ ಮುಂದೆ.
ಹೇಳ್ಪ, ನೀವು ಒಂದು ಅಭಿನಂದನೆ ಹೇಳ್ಬಿಡ ಎಲ್ಲರಿಗೆ.
Audio Jungle.